ನಾವು ಪಶುವಿಜ್ಞಾನ ವಿಭಾಗದಲ್ಲಿ ಹಿರಿಯ ಪ್ರಯೋಗಶಾಲಾ ಸಹಾಯಕರೆಂದು ಕಾರ್ಯನಿರ್ವಹಿಸುತ್ತಿದ್ದೇವೆ. ಇದು ನಮ್ಮದು ಕೃಷಿ ವಿಶ್ವವಿದ್ಯಾಲಯದ ಪಶು ವಿಜ್ಞಾನ ವಿಭಾಗದ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ಬರ್ತಕ್ಕಂಥ ವಿವಿಧ ಮೇವುಗಳ ಬೆಳೆಗಳ ತಾಕುಗಳು. ಈ ಇದರಲ್ಲಿ ಬರ್ತಕ್ಕಂಥ ವಿವಿಧ ಜಾತಿಯ ಮೇವಿನ ತಳಿಗಳಂತಂದರೆ ಕುದುರೆ ಮೆಂತೆ, ಗೋವಿನ ಜೋಳ, ಆಮೇಲೆ ಸ್ಟೈಲೋಸಂತಾಸು, ಆಮೇಲೆ NEPER N B twenty one ಅಂಥೇಳಿ, ಪ್ಯಾರಾಗ್ರಾಸು, ಆನೆ ಹುಲ್ಲು ಅಂಥೇಳಿ, ನುಗ್ಗೆ ಇದು ಚೊಗಚೆ ಗಿಡ, ಇನ್ನೂ ಅನೇಕ ವಿವಿಧ ಬೆಳೆಗಳ ತಾಕುಗಳು ಅದಾವು. ಅವನ್ನು ಪ್ರಯೋಗದ ಪ್ರಯುಕ್ತವಾಗಿ ನಾವು ಅದನ್ನು ಇದನ್ನು ಮಾಡ್ತೀವಿ. ಆಮೇಲೆ ಅದನ್ನು ಮುಂದೆ ಅದರದ್ದು ಇದನ್ನೆಲ್ಲ ನೋಡಿಕೊಂಡು ಅದರದ್ದು ರೋಗ ನಿರೋಧಕ ಶಕ್ತಿ ಮತ್ತು ಇಳುವರಿ, ಆಮೇಲೆ ಹವಾಮಾನಕ್ಕನುಗುಣವಾಗಿ ಬೆಳೆ ಬೆಳೆ ಬರ್ತಕ್ಕಂಥ ಇದನ್ನು ನೋಡಿಕೊಂಡು ಮುಂದೆ ರೈತರಿಗೆ ಅವನ್ನು ಬಿಡುಗಡೆ ಮಾಡ್ತೀವಿ. ಹೆಚ್ಚಿನ ಇದು ಅಬ್ ಅಧ್ಯಯನ ಮಾಡಲಿಕ್ಕಾಗಿ ಇದನ್ನು ಪ್ರಯೋಗದ ಮುಖಾಂತರ ರೈತರಿಗೂ ಇದನ್ನು ಇದನ್ನು ಮಾಡ್ತೀವಿ ಅಂತ ಹೇಳಲು ಹೇಳಲು ಇಚ್ಛೆ ಪಡ್ತೀವಿ.
ಇಲ್ಲಿ ಬೀಜನೂ ಸಿಗುತ್ತೆ ಸರ್ ನೀವು?
ಬೀಜ ನಮ್ಮಲ್ಲಿ ದೊರೆಯೋದಿಲ್ಲ. ಈ ನಮ್ಮ ಎದುರುಗಡೆನ ಒಂದು ರಾಷ್ಟ್ರೀಯ ಇದು ಬಾ ಭಾರತೀಯ ಕ ಹುಲ್ಲುಗಾವಲು ಸಂಶೋಧನಾ ಕೇಂದ್ರ ಅಂತ ಐತಿ, ಅಲ್ಲಿಯೂ ಸಿಗ್ತಾವೆ. ಕೆಲವೊಂದಷ್ಟು ಅವರು ನಮ್ಮ ಮೇವು ಉತ್ಪಾದನಾ ವಿಭಾಗದಲ್ಲಿ ಕೆಲವೊಂದಷ್ಟು ಬೀಜ ಮತ್ತು ಕೆಲವೊಂದಷ್ಟು ಅವು ಸಸಿಗಳು ಕೊಡ್ತೇವೆ ರೈತರಿಗೆ. ಎಷ್ಟು ಲಭ್ಯತೆ ಅದಾವೆ ಅಷ್ಟು ಇದನ್ನು ಮಾಡ್ತೀವಿ. ಪ್ರಶ್ನೆ ಮಾಡಿ.
ಮತ್ತು ರೈತರಿಗೆ ಇಲ್ಲಿ ಬಂದು ಬಂದಂಥವ್ರಿಗೆ ಇಲ್ಲಿ ಟ್ರೈನಿಂಗ್ ಮಾಡಿ ಅದ್ರ ಬಗ್ಗೆ ಏನೋ ನೀವು ಹುಲ್ಲುಗಳು ಇದೆಯೋ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟು ಅದಕ್ಕೆ ತಳಿ ಅಭಿವೃದ್ಧಿ ಏನೋ ಮಾಡ್ತಾ ಇದ್ದೀರಾ ಹೆಂಗೆ ಸರ್?
ಹ್ಞೂ ಇಲ್ಲ, ತಳಿ ಅಭಿವೃದ್ಧಿ ಮಾಡ್ತೇವೆ. ರೈತರಿಗೆ ಬಂದವರಿಗೆ ನಮ್ಮ ಸೈಂಟಿಸ್ಟ್ಗಳು ಅದ್ರ ಬಗ್ಗೆ, ವಿಜ್ಞಾನಿಗಳು ಅದ್ರ ಬಗ್ಗೆ ಮಾಹಿತಿನೂ ಕೊಡ್ತಾರೆ. ಹ್ಞೂ ಅದೆಲ್ಲ ನಡೀತಾ ಇರ್ತದೆ. ಕೆ ವಿ ಕೆ ಅಂತಿದೆ ನಮ್ಮಲ್ಲಿ, ಅಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಮಾಹಿತಿನೂ ಕೊಡ್ತಾರೆ. ನಮ್ಮ ವಿಭಾಗದಾಗ ಎಷ್ಟು ಲಭ್ಯತೆ ಐತಿ ಅಷ್ಟು ನಾವು ಇದನ್ನು ಮಾಡ್ತೀವಿ.
ತರಬೇತಿ ಕೇಂದ್ರ ಥರ ರೈತರಿಗೆ ಕೊಡ್ತೀರಾ?
ಹಾಂ, ಅದು ಕೃಷಿ ವಿಜ್ಞಾನ ಕೇಂದ್ರ ಅಂತ ಐತಿ, ಅದು ರಾಷ್ಟ್ರೀಯ ಕೃಷಿ ವಿಜ್ಞಾನ ಕೇಂದ್ರ ಅಂಥೇಳಿ, ಅಲ್ಲಿನೂ ಇದನ್ನು ಮಾಡ್ತಾರೆ.
ಈಗ ನೀವೆಲ್ಲ ಹೇಳಿದ ಮೇವುಗಳು ಕುರಿ ಮತ್ತು ಹಸುಗಳು ಎರಡಕ್ಕೂ ಮೇ
ಓ ಎಸ್, ಕುರಿ, ಹಸುಗಳು, ಆಡುಗಳು, ಹ್ಞೂ ಆಮೇಲೆ ಇವೆಲ್ಲಕ್ಕೂ ಬರುತ್ತೆ.
ಅಂದರೆ ಇದ್ರಿಗೆ ಏನೋ ಈ ಪೋಷಕಾಂಶ ಜಾಸ್ತಿ ಇರುತ್ತಂತನ ಏನಕ್ಕೆ?
ಹಾಂ, ಪೋಷಕಾಂಶಗಳು ಅವೆಲ್ಲ ಇದ್ದೇ ಇರ್ತವೆ.
ಮ್ಯೂಸಿಯಂ ಬಗ್ಗೆ ಸ್ವಲ್ಪ ಮಾತಾಡಿ.
ಮ್ಯೂಸಿಯಂ ಅದೇ ವಿವಿಧ ತಳಿಯ ತಾಕುಗಳು ಅದಾವು. ಅವಕ್ಕೆಲ್ಲ ಲೇಬಲಿಂಗ್ ಮಾಡಿದ್ದೀವಿ. ಆ ಲೇಬಲಿಂಗ್ ಪ್ರಕಾರ ಅದಾವು ಸಾಕಷ್ಟು. ಇಪ್ಪತ್ತೊಂದು ಇಪ್ಪತ್ತೈದರ ಮಟನೂ ಇಪ್ಪತ್ತೈದು ವಿವಿಧ ಜಾತಿಯ ಮೇವಿನ ಬೆಳೆಗಳದಾವು.
ಮತ್ತು ನೀವು ಇಲ್ಲಿ ಮೇವುಗಳೆಲ್ಲ ಇಲ್ಲಿ ನಿಮ್ಮ ಏನೋ ನೀವು ಇಲ್ಲಿ ಗೋಶಾಲೆ ಹಸುಗಳಿಗೆ ಅಲ್ಲಿ ಟ್ರಯಲ್ ಥರ ಮಾಡ್ತಾ ಇದ್ದೀವಿ.
ನಮ್ಮ ನಾವು ನಮ್ಮ ಹಸುಗಳಿಗೆ, ಹಾಂ ಹಸುಗಳಿಗೆ ಹಾಂ ಅಲ್ಲಿ ಅದಕ್ಕೂ ಮಾಡ್ತೇವೆ. ಅದಕ್ಕೆ ಅವಕ್ಕೆ ಅಲ್ಲಿದು ಕಟಾವು ಮಾಡಿ ಹಾಕ್ತೇವೆ.
ಹ್ಞೂ.
ಹ್ಞೂ
ಅಂದರೆ ಈಗ ಎಷ್ಟು ತಿಂಗಳಿಂದ ಎಷ್ಟು ತಿಂಗಳವರೆಗೂ ಬೆಳೆಗಳು ಬೆಳೆ ಬೆಳೆದ್ಬಿಟ್ಟು ಕಟಾವು ಮಾಡ್ಬೇಕಾಗುತ್ತೆ ಸರ್?
ಏನು ಮೂರು ತಿಂಗಳ ಅದು ಅದಕ್ಕಿಂತಲೂ ಹೆಚ್ಚು. ಮೊದಲನೇ ಇದು ನಾಟಿ ಮಾಡಿದಾಗ ಸ್ವಲ್ಪ ಟೈಮ್ ತೊಗೊತತಿ.
ಹೌದು.
ನಂತರದ ಕ ಇವು ಸ್ವಲ್ಪ ಅರ್ಲಿಯಾಗಿ ಬರ್ತವೆ.
ಅಲ್ಲಿ ರೈತರಿಗೆ ಏನೆಲ್ಲ ಇಷ್ಟಪಡ್ತೀರಾ ಸರ್ ಫೈನಲ್ ಆಗಿ?
ಹ್ಞೂ ರೈತರಿಗೆ ಅದೇ ಇವು ಚಲೋ ಇಳುವರಿ ಕೊಡ್ತಕ್ಕಂಥವು ಬೆಳೀರಿ, ಹಸುಗಳಿಗೆ ಇವಕ್ಕೆ ಹಾಕಿ ಮೇಯಿಸಿ ಹಾಲಿನ ಉತ್ಪಾದನೆ ಜಾಸ್ತಿ ಮಾಡ್ಕೊರಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೆಲವೊಂದು ಧಾನ್ಯಗಳದಾವು, ಹುರುಳಿ ಇಂಥವೆಲ್ಲ, ಗೊಂಜಾಳ, ಗೋವಿನ ಜೋಳ, ಹುರುಳಿ, ಆಮೇಲೆ ಮೇವಿನ ಜೋಳ ಅಂತದಾವು, ಅವನ್ನೆಲ್ಲ ಇದನ್ನು ಮಾಡ್ತೇವೆ.
ಹ್ಞೂ ಹೌದು. ಸರ್ಕಾರದಿಂದ ಕೆಲವೊಂದು ತರಬೇತಿ ಆಗ್ಬೋದು, ಕೆಲವೊಂದು ಕ್ಲಾಸ್ಗಳು ಇರುತ್ತೆ. ರೈತರು ಅದನ್ನು ನೋಡ್ಬಿಟ್ಟು ಬಂದು ಇಲ್ಲಿ ತಿಳ್ಕೊಂಡ್ಬಿಟ್ಟು ಅವರಲ್ಲಿ ತೊಡಗಿಸ್ಕೊಂಡಾಗ ಹಾಲಿನ ಉತ್ಪಾದನೆ ಆಗ್ಬೋದು, ತಳಿ ಅಭಿವೃದ್ಧಿ ಆಗ್ಬೋದು, ಅದೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ.
ಹಾಂ, ಅವೆಲ್ಲ ಕೇಂದ್ರ ಸರ್ಕಾರದಿಂದ ಕೆಲವೊಂದು ಇವು ಬರ್ತಿರ್ತಾವು.
ಹಾಂ
ಅವು ಇವಾಗಲೇ ಬರ್ತಾವು ಅಂತ ಹೇಳೋಕ್ಕಾಗಲ್ಲ.
ಹಾಂ
ಅವು ಬಂದಾಗ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದವ್ರು ಅವನ್ನ ತರಬೇತಿ ಇಟ್ಕೊಂಡು ರೈತರನ್ನಿಗೆ ಕರೆಸಿ ತರಬೇತಿ ನೀಡ್ತಾರೆ. ಕೆಲವೊಂದಷ್ಟು ಅವರು ಊರುಗಳಿಗೆ ಹೋಗಿ ಕಾಸ ಅದ್ರ ಬಗ್ಗೆ ಮಾಹಿತಿ ಕೊಟ್ಟು ಬರ್ತಾರೆ. ನಮ್ಮ ವಿಜ್ಞಾನಿಗಳ ಒಂದು ಕೂಟ ಅಲ್ಲಿ ಹೋಗಿನೂ ಮಾಹಿತಿ ಕೊಟ್ಟು ಬರ್ತಾರೆ.
ಹ್ಞೂ. ರೈತರ ಕಡೆಯಿಂದ ಹೆಂಗಿದೆ ರೆಸ್ಪಾನ್ಸ್, ಹೆಂಗಿದೆ ಸರ್? ಬರ್ತಾರ ಎಲ್ಲ ಇಲ್ಲಿ ತಿಳ್ಕೊಳಕ್ಕೆ
ಪರವಾಗಿಲ್ಲ, ಒಳ್ಳೆ ಬರ್ತಾರೆ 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 ಸಾಕಷ್ಟು ಪ್ರಮಾಣದಾಗ ಬರ್ತಾರೆ.
ಬರ್ತಾರೆ?
ನಮ್ಮ ಈ ಕೃಷಿ ಮೇಳಕ್ಕಂತೂ ಹದಿನೈದರಿಂದ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷದವರೆಗೂ ಜನಸಂಖ್ಯೆ ಭಾಗವಹಿಸ್ತಾರೆ.
ಹೇಳಿ ಸರ್.
ಸರ ಇದು ಗಿನಿಗರಾಸ್ ಅಂತ ಹೇಳ್ರಿ, ದಪ್ಪ ಇರ್ತೈತಿ ಗಿನಿಗರಾಸ್ ಸರ್.
ಹಾಂ ಹಾಂ ಹಾಂ.
ಇದರ ವಿಶೇಷ ಇದನ್ನು ಹಾಕಿದ್ರೆ ಜಾಸ್ತಿ ಹುಲ್ಲು ಜಾಸ್ತಿ. ಹಾಂ ಸರ್, ಇದು ಸೇಮ ಸರ. ಇದು ಅವಳಕ್ಕೆ ಹುಲ್ಲು ಚಲೋ ಸರ, ಅಂದ್ರೆ ಚಾಪಿಂಗ್ ಮಾಡ್ತಾರೆ ಸರ್ ಇದನ್ನು.
NEPER ಆನೆ ಹುಲ್ಲು ಅಂತಾರೆ, ಹುಲ್ಲು ಹೇಳ್ತಾ ಹೋಗಿ ಸರ್.
ಹಾಂ ಹಾಂ, ಆನೆ ಆನೆ ಹುಲ್ಲು ಗಿನಿ.
ಸರ್, ಇದೆಲ್ಲ ಕಾಡಲ್ಲಿ ಜಾಸ್ತಿ ಬೆಳೆಯುತ್ತಲ್ಲ ಈ ಹುಲ್ಲು, ಇದನ್ನು ನೀವು ಡೆವಲಪ್ ಮಾಡ್ತಾ ಇದ್ದೀರಾ ರೈತರಿಗೆ?
ಹಾಂ, ಬೆಳಿತೈತಿ ಸರ್. ಹಾಂ ಹಾಂ, ಮಾಡ್ತದೆ ಸರ್.
ಹಾಂ ಹಾಂ ಹಾಂ
NEPER ಸರ್, NEPER ಇದು ದ ಹಾಂ, ತಳಿಗಳು ಭಾಳ ಅದಾವೆ ಸರ್.
ಹಾಂ. ಅಂದರೆ ನೇಪಿಯರಲ್ಲೇ ತುಂಬ ತಳಿಗಳಿದ್ದಾವೆ. ಹಾಂ, ಬನ್ನಿ. ಇದು ಹಾಂ ಹಾಂ
ಹೈಬ್ರಿಡ್ ಸರ್, ಇದು ಹೈಬ್ರಿಡ್ ಅಂತ.
ಸರ್, ತಳಿ ಇದೆಲ್ಲ ಇಲ್ಲೇ ನೀವು ಮಾಡಿ ಆಮೇಲೆ ರೈತರಿಗೆ ಮುಟ್ಸೋ ಕೆಲಸ ಅಲ್ವಾ?
ಹಾಂ, ಕೊಡ್ತಾರೆ ಸರ್. ಅದು ಇದು ಮೆಳವ ಸರ್, ಇದು ಜೋಳ.
ಹಾಂ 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 ನಡಿ. ನುಗ್ಗೆ ಸೊಪ್ಪನ್ನು ಹಾಕಿದ್ರ? ನುಗ್ಗೆ ಸೊಪ್ಪನ್ನು ಕೊಡ್ತೀರಾ ಮೇವಲ್ಲಿ?
ಮೇವು ಎಲ್ಲಿ ಹಾಕೋದಿಲ್ಲ ಸರ. ಇದು ಕುರಿಗೆ ಇದನ್ನು ತಪ್ಲ ತಪ್ಲಾಟ ಜಗ್ಗಿ ಸರ ಒಣಗಿಸಿ ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ಆ ಬಳಿಕ ಸ್ವಲ್ಪ ಸ್ವಲ್ಪ ಕುರಿಗಳಿಗೆ ಆಡುಗಳಿಗೆ ಹಾಕ್ತತಿ ಸರ್.
ಹಾಂ ಹಾಂ ಮಿಕ್ಸ್ ಮಾಡಿ ಅಂದರೆ ಇದು ಪ್ರೋಟೀನ್ ಚೆನ್ನಾಗಿದೆ.
ಹಾಂ ಹ್ಞೂ ಸರ್, ಎಸ್ ಸರ್.
ಹಾಂ
ಇದು ಮೆಳವದ್ದು ಸರ್, ಇದು
ಹಾಂ ಜೋಳ.
ಜೋಳ ಸರ್.
ಓಕೆ ಸರ್, ಮೇವಿನ ಬಗ್ಗೆ ತುಂಬ ವಿಷಯಗಳು ತಿಳಿಸ್ಕೊಟ್ರಿ, ನಿಮಗೆ ಧನ್ಯವಾದ ಸರ್.
ಎಸ್ ಸರ್, ನಮಸ್ತೆ ಸರ್.
ಚೆನ್ನಾಗಿ.